ವಿಶ್ವ ರೈತ ದಿನ ಆಚರಣೆಯ ದಿನ ಡಿಸೆಂಬರ್ ಇಪ್ಪತ್ತ್ಮೂರರಂದು ದೇಶದ ಎಲ್ಲ ರೈತ ಮುಖಂಡರು ರಾಷ್ಟ್ರೀಯ ರೈತ ಸಮಾವೇಶವನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ದೇಶದ ಎಲ್ಲ ರಾಜ್ಯಗಳ ರೈತ ಮುಖಂಡರು, ರೈತರು ಈ ಒಂದು ರಾಷ್ಟ್ರೀಯ ರೈತ ದಿನಾಚರಣೆಯ ದಿನದಂದು ರೈತರ ಹಬ್ಬವನ್ನು ಆಚರಿಸಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಇದರಲ್ಲಿ ನೂರಾರು ರೈತ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ರೈತರು ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರ ಹಬ್ಬವನ್ನು ಆಚರಿಸಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಸರ್ಕಾರಗಳು ರೈತರನ್ನು ಮೋಸಗೊಳಿಸ್ತಾ ಇದೆ. ಕೃಷಿ ಕ್ಷೇತ್ರ ದುರ್ಬಲ ಆಗ್ತಾ ಇದೆ. ಕಾರ್ಪೊರೇಟ್ ಕಂಪನಿಗಳು ಕೃಷಿಯನ್ನು ನಾಶ ಮಾಡಲಿಕ್ಕೆ, ತಮ್ಮ ವಶಕ್ಕೆ ತಗೊಳ್ಳಿಕ್ಕೆ ವಾಮ ಮಾರ್ಗಗಳನ್ನು ಬಳಸ್ತಾ ಇದೆ. ರೈತ ಕುಲವನ್ನೇ ಮುಂದಿನ ದಿನಗಳಲ್ಲಿ ಅಪಾಯದಿಂದ ಪಾರು ಮಾಡಬೇಕು ಅಂತ ನಾವು ಯೋಚನೆ ಮಾಡಿ ಇಡೀ ದೇಶದ ರೈತ ಮುಖಂಡರೆಲ್ಲ ರಾಷ್ಟ್ರೀಯ ರೈತ ಸಮಾವೇಶವನ್ನು ಮೈಸೂರಲ್ಲಿ ಮಾಡ್ತಾ ಇದ್ದೇವೆ ಅನ್ನುವಂಥ ವಿಚಾರವನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಭಾಳ ಮುಖ್ಯವಾಗಿ ದೆಹಲಿ ಗಡಿನಲ್ಲಿ ರೈತರು ಎಮ್ ಎಸ್ ಪಿ ಗ್ಯಾರಂಟಿ ಕಾನೂನು ಮಾಡಬೇಕು ಕೃಷಿ ಉತ್ಪನ್ನಗಳಿಗೆ ಅಂತ ಹೇಳ್ತಾ ಇದೆ. ಕಳೆದ ಮೂರುವರೆ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರ ಲಘುವಾಗಿ ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಚಳುವಳಿಯನ್ನು ಗಂಭೀರ ಮಾಡಲಿಕ್ಕೆ, ಗಂಭೀರವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿಕ್ಕೆ ಇಪ್ಪತ್ತೆರಡನೇ ತಾರೀಕು ದೆಹಲಿನಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಎಲ್ಲ ರಾಷ್ಟ್ರೀಯ ರೈತ ಮುಖಂಡರು ಸಭೆ ಸೇರ್ತಾ ಇದ್ದೀವಿ. ಸೇರಿ ಮುಂದಿನ ಪಾರ್ಲಿಮೆಂಟ್ ಅಧಿವೇಶನ ಆರಂಭ ಆಗುವಂಥ ದಿನದಿಂದಲೇ ಒಂದು ಗಂಭೀರವಾದಂಥ ಚಳುವಳಿಯನ್ನು ಆರಂಭ ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ನೋಡಿ, ಶುಂಠಿ ಶುಂಠಿ ಬೆಳೆದಂಥ ರೈತರು ಈಗ ಮೊನ್ನೆ ತಾನೇ ಸಭೆ ಮಾಡಿದ್ದೀನಿ, ಆತಂಕಗೊಂಡಿದ್ದಾರೆ. ಹೋದ ವರ್ಷ ಐದು ಸಾವಿರ ರೂಪಾಯಿ ಇದ್ದಂಥ ಅರುವತ್ತು ಕೆ ಜಿ ಚೀಲಕ್ಕೆ ಶುಂಠಿ ಬೆಲೆ ಈಗ ಮೊನ್ನೆ ಸಾವಿರದ ಆರುನೂರು ರೂಪಾಯಿ ಇಳಿಕೆಯಾಗಿದೆ. ಈ ರೀತಿ ರೈತರು ಇಳಿಕೆಯಾದಾಗ ರೈತರಿಗೆ ಒಂದು ಪ್ರೊಟೆಕ್ಷನ್ ಸಿಗ್ತಾ ಇಲ್ಲ, ರೈತರು ಸಮಸ್ಯೆ ಸಿಗ್ತಾ ಇದ್ದಾರೆ, ಆತ್ಮಹತ್ಯೆ ಹಿಡ್ಕೊತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ದೆಹಲಿನಲ್ಲಿ ನಡೀತಕ್ಕಂಥ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ಸಂಯುಕ್ತ ಕಿಸಾನ್ ಮೋರ್ಚಾ ರೈತರ ಮುಖಂಡರು ನಾವೆಲ್ಲ ಈ ಒಂದು ಗ್ಯಾರಂಟಿ ಕಾನೂನನ್ನು ಜಾರಿಗೆ ತರಲೇಬೇಕು ಅನ್ನುವಂಥ ವಿಚಾರ ಇಟ್ಕೊಂಡೇ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ನೋಡಿ, ಒಂದು ಕಡೆ ರಾಜ್ಯ ಸರ್ಕಾರ ರೈತರ ಪರ ರೈತರ ಪರ ಅಂತ ಹೇಳ್ತದೆ. ಅಧಿಕಾರಕ್ಕೆ ಬರಲಿಕ್ಕೂ ಮೊದಲು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿಯಾಗಿರೋದನ್ನ ರದ್ದು ಮಾಡ್ತೀವಿ, ರೈತರ ಭೂಮಿಯನ್ನು ಉಳಿಸ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದರು. ಇವಾಗ ಒಂದೂವರೆ ವರ್ಷ ಆದರೂ ಕೂಡ ಆ ಕಾನೂನು ತಿದ್ದುಪಡಿ ಮಾಡಿಲ್ಲ. ಅಧಿಕಾರಕ್ಕೆ ಬಂದ ನಂತರ ಹೈನುಗಾರಿಕೆ ಮಾಡ್ತಕ್ಕಂಥ ಲಕ್ಷಾಂತರ ರೈತರಿಗೆ ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾಯಿತ್ತು. ಆ ಐದು ರೂಪಾಯಿ ಪ್ರೋತ್ಸಾಹಧನ ಕೂಡ ಎಂಟು ತಿಂಗಳಿಂದ ಈ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಸುಮಾರು ಎಂಟುನೂರಿಂದ ಎಂಟುನೂರೈವತ್ತು ಕೋಟಿ ರೂಪಾಯಿ ಆಗ್ಬೋದು. ಇದು ರೈತರ ಪರ ರೈತರ ಪರ ಅಂತೇಳಿ ಮೋಷನೆ ಕಣ್ಣೀರು ಸುರಿಸ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಶೋಭೆ ತರೋದಿಲ್ಲ. ತಕ್ಷಣವೇ ಈ ಹೈನುಗಾರಿಕೆ ಮಾಡ್ತಕ್ಕಂಥ ಬಡ ರೈತರ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀನಿ. ಭಾಳ ಮುಖ್ಯವಾಗಿ ಮೂಡ, ಮೈಸೂರಿನ ಮೂಡ ವಿಚಾರದಲ್ಲಿ ಇತ್ತೀಚೆಗೆ ಎಲ್ಲ ಮಾಧ್ಯಮಗಳು ಭಾಳ ದೊಡ್ಡದಾಗಿ ವೈಭವೀಕರಿಸಿ ತೋಡ್ತಾ ಇದ್ದಾರೆ. ಮೊನ್ನೆ ತಾನೇ ಐದಾರು ನಾಲ್ಕೈದು ತಿಂಗಳಿಂದ ಯಾವುದೇ ಕಾರ್ಯಕ್ರಮಗಳಾಗಿರಲಿಲ್ಲ ಮೂಡಾದ್ದು ಹಗರಣಗಳ ಹಿನ್ನೆಲೆಯಲ್ಲಿ. ಆರಂಭದಲ್ಲೇ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಂದ ಈ ಮೂಡ ಹಗರಣದ ಬಗ್ಗೆ ತನಿಖೆ ಆಗಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ. ಅದಕ್ಕೂ ಮೊದಲು ಕಳೆದ ಮೂರು ವರ್ಷಗಳ ಹಿಂದೆ ಮೈಸೂರಿನ ಮೂಡಾದಲ್ಲಿ ಕಡತಗಳು ನಾಪತ್ತೆ, ಕಳ್ತನ ಆದಾಗ ಆ ಮೂಡ ಕಚೇರಿ ಮುಂದೆಯೇ ನೂರಾರು ರೈತರು ಪ್ರತಿಭಟನೆ ಮಾಡಿ ಈ ಕಳ್ತನದ ಪ್ರಕರಣವನ್ನು ಕ್ರಿಮಿನಲ್ ಮೊಕದ್ದಮೆ ದಾಖ ದಾಖಲಿಸಿ ಸಂಬಂಧಪಟ್ಟ ಬಗ್ಗೆ ಒಂದು ವಿಚಾರಣೆಯನ್ನು ಮಾಡಬೇಕು, ತನಿಖೆ ಮಾಡೋದನ್ನು ಕೂಡ ತಂದಿದ್ವಿ. ಆದರೆ ಸರ್ಕಾರ ಅವತ್ತು ಲಘುವಾಗಿ ಕಾಣ್ತು, ಗಂಭೀರವಾಗಿ ಚಿಂತನೆ ಮಾಡಲಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಸಾವಿರಾರು ಕೋಟಿ ಮೂಡ ಆಸ್ತಿ ಲೂಟಿ ಆಗಲಿಕ್ಕೆ ಮತ್ತು ಹಗರಣಗಳಾಗಲಿಕ್ಕೆ ಅದೇ ಕೂಡ ಮುಖ್ಯವಾದಂಥ ಕಾರಣ ಆಗಿದೆ. ಈಗಾದರೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಮತ್ತು ಮೊನ್ನೆ ಮೂಡ ಕಮಿಷನರಾಗಿ ಜಿಲ್ಲಾಧಿಕಾರಿಗಳು ಎಲ್ಲ ಶಾಸಕರ ಸಭೆಯನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನ ರದ್ದು ಮಾಡ್ತೀವಿ ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ. ಹೌದು, ಅನೈತಿಕವಾಗಿ, ಅಕ್ರಮವಾಗಿ, ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥದ್ದನ್ನ ರದ್ದು ಮಾಡಬೇಡಿ, ಮಾಡಿ ಮಾಡಬೇಡಿ ಅಂತ ಹೇಳಲ್ಲ. ಆದರೆ ರೈತ ಜಮೀನು ಕೊಟ್ಟಿರ್ತಾನೆ, ಅವನು ಡೆವಲಪ್ ಮಾಡಿರ್ತೀರಿ. ನೈಜವಾದ ರೈತನಿಗೂ ನೀವು ಈ ಕೆಲಸ ಮಾಡಿಬಿಟ್ರೆ ಆ ರೈತನ ಗತಿ ಏನಾಗಬೇಕು? ಅದರಿಂದ ಇದ್ರ ಬಗ್ಗೆ ವಿಮರ್ಶೆ ಮಾಡಬೇಕು. ಕಮಿಟಿಲಿರ್ತಕ್ಕಂಥ ಮೆಂಬರ್ಗಳು ಸುಮ್ಮನೆ ಏಕಾಏಕಿ ತೀರ್ಮಾನ ಮಾಡೋದಲ್ಲ, ಮಾಡಿ ಅಕ್ರಮ ಅವ್ಯವಹಾರ ಮಾಡಿರೋರ ಮೇಲೆ ಕ್ರಮ ತಗೊಳ್ಳಿ. ಆದರೆ ನೈಜವಾದ ರೈತರಿಗೆ ತೊಂದರೆ ಉಂಟು ಮಾಡಿದ್ರೆ ಅಥವಾ ಈ ರೀತಿ ಐವತ್ತು ಐವತ್ತು ಅನುಪಾತದ ಸೈಟ್ಗಳನ್ನ ಕೊಟ್ಟರೆ ವಾಪಸ್ ಕಿತ್ಕೊಂಡು ಅವ್ರು ತೊಂದರೆ ಆದರೆ ನಾವು ಸುಮ್ಮನಿರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.
ಮತ್ತು ಭತ್ತದ ಫಸಲು ಚೆನ್ನಾಗಿದೆ. ಈ ವರ್ಷ ಒಳ್ಳೆಯ ಮಳೆ ಬಂದಿದೆ, ರಾಜ್ಯದ ಉದ್ದಗಲಕ್ಕೂ ಕಟಾವಾಗ್ತಾ ಇದೆ. ಸರ್ಕಾರ ಕೂಡ ಎಚ್ಚೆತ್ಕೊಂಡು ಕನಿಷ್ಠ ಬೆಂಬಲ ಬೆಲೆ ಖರೀದಿ ಕೇಂದ್ರ ಅರ್ಧ ಆರಂಭ ಮಾಡ್ತೀವಿ ಅಂತೇಳಿ ನಿನ್ನೆ ತಾನೇ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೀನಿ, ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಎಕರೆನಲ್ಲಿ ಭತ್ತವನ್ನು ಬೆಳೀತಾ ಇದ್ದಾರೆ. ಹೆಕ್ಟರ್ ಇಲ್ಲ ಇಪ್ಪತ್ತೆರಡು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಈ ರೈತರ ಉಳಿವಿಗಾಗಿ ಸರ್ಕಾರ ಕನಿಷ್ಠ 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 ಬೆಂಬಲ ಬೆಲೆಗೆ ಐನೂರು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಲೇಬೇಕು. ಪ್ರೋತ್ಸಾಹಧನ ಕೊಡೋ ಮೂಲಕ ರೈತರ ಉತ್ಪಾದನಾ ವೆಚ್ಚಕ್ಕೆ ಸರಿದೂಗಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ತರ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಸದ್ಯದಲ್ಲಿ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಒತ್ತಾಯವನ್ನು ತರ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಕೊನೆಯದಾಗಿ ಎ ಪಿ ಎಮ್ ಸಿಗಳಲ್ಲಿ ಎಲ್ಲ ರಾಜ್ಯದ ಎಲ್ಲ ಎ ಪಿ ಎಮ್ ಸಿಗಳಲ್ಲಿ ರೈತರು ತರಕಾರಿ, ಧಾನ್ಯ, ಹಣ್ಣು ಮಾರಾಟ ಮಾಡಿದಾಗ ಹತ್ತು ಪರ್ಸೆಂಟು, ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟ್ ಕಮಿಷನ್ ತಗೋತಾ ಇದ್ದಾರೆ. ಅದರ ಕಮಿಷನ್ ತಗೋಬಾರ್ದು ಅಂತ ಕಾನೂನಲ್ಲಿತ್ತು. ಅದರ ಬಗ್ಗೆ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಮಾರಾಟ ಮಂಡಳಿ ಆಯುಕ್ತರಿಗೆ ಕಳೆದ ಒಂದು ತಿಂಗಳಿಂದ ನಾವು ಒತ್ತಾಯ ಮಾಡಿದಂಥ ಹಿನ್ನೆಲೆಯಲ್ಲಿ ಅವರು ಒಂದು ಆದೇಶವನ್ನು ಮಾಡಿದ್ದಾರೆ. ಎಲ್ಲ ರಾಜ್ಯದ ಎಲ್ಲ ಎ ಪಿ ಎಮ್ ಸಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ರೈತ ಹಣ್ಣು, ತರಕಾರಿ, ಸೊಪ್ಪು, ಧಾನ್ಯಗಳನ್ನು ಮಾರಾಟ ಮಾಡದೆ ಎ ಪಿ ಎಮ್ ಸಿ ಒಳಗಡೆ ಮಾರಾಟ ಮಾಡಿದ್ರೆ ಯಾವ ಕಾರಣಕ್ಕೂ ಹತ್ತು ಪರ್ಸೆಂಟ್ ಐದು ಪರ್ಸೆಂಟು ಕಮಿಷನ್ನ ತಗೊಳ್ಬಾರ್ದು, ತಗೊಂಡ್ರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತೇಳಿ ಸ್ಥಳೀಯವಾದ ಎ ಪಿ ಎಮ್ ಸಿ ಕಾರ್ಯದರ್ಶಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅದರ ಆದೇಶವನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ನಾವು ಹಾಕಿದ್ದೇವೆ. ಇದನ್ನು ಕೂಡ ರೈತರು ಅರ್ಥ ಮಾಡಿಕೊಂಡು ಆಯಾ ಎ ಪಿ ಎಮ್ ಸಿಗಳಲ್ಲಿ ಏನಾದರೂ ಇಂಥ ಪ್ರಕರಣ ಕಂಡು ಬಂದರೆ ಸ್ಥಳೀಯವಾಗಿರ್ತಕ್ಕಂಥ ಎ ಪಿ ಎಮ್ ಸಿ ಕಾರ್ಯದರ್ಶಿಗೆ ದೂರು ಕೊಡಬೇಕು, ಇಲ್ಲಾಂದರೆ ನಮ್ಮನ್ನು ಸಂಘಟನೆಗಳನ್ನ ಸಂಪರ್ಕ ಮಾಡಿ ನ್ಯಾಯವನ್ನು ಪಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಹತ್ತು ಪರ್ಸೆಂಟು ಐದು ಪರ್ಸೆಂಟು ಕಮಿಷನ್ ಕೊಡಬಾರ್ದು. ಮತ್ತು ಏನೋ ಒಂದು ಎರಡು ಕೆ ಜಿ ಮೂರು ಕೆ ಜಿ ಕಡಿತ ಮಾಡ್ತಾಯಿದ್ರೆ ಅದಕ್ಕೂ ಕೂಡ ಅವಕಾಶ ಇಲ್ಲ ಅನ್ನುವಂಥ ಆದೇಶ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಮಾರಾಟ ಮಾಡ್ತಕ್ಕಂಥ ರೈತರು ಜಾಗೃತರಾಗಬೇಕು ಮತ್ತು ದೂರು ಕೊಡಬೇಕು ಅನ್ನುವಂಥ ಮನವಿಯನ್ನು ಕೊಡ್ತೀವಿ. ಎಚ್ಚೆತ್ತುಕೊಳ್ಳದೇ ನಮ್ಮ ಸಂಘಟನೆಯಿಂದ ಹೋರಾಟವನ್ನು ರೂಪಿಸ್ತೇವೆ ಅನ್ನುವಂಥ ಅಭಿಪ್ರಾಯವನ್ನು ಹೇಳಲಿಕ್ಕೆ ಬಯಸ್ತೇವೆ.